ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ. ಫ್ರೆಂಡ್ಸ್, ನಿಮಗೆಲ್ಲ ತುಂಬ ನಿರಾಸೆಯಾಗಿದೆ ಅಂತ ಗೊತ್ತು. ಯಾಕಂದರೆ ಸೌಜನ್ಯ ನ್ಯಾಯಪರ ಹೋರಾಟ ಸದ್ಯಕ್ಕೆ ತಡೆ ಆಜ್ಞೆಯಿಂದ ಮುಂದೂಡಲ್ಪಟ್ಟಿದೆ. ಯಾರು ನಿರಾಶೆಯಾಗೋ ಅವಶ್ಯಕತೆ ಇಲ್ಲ. ಮುಂದೆ ಒಂದು ಒಳ್ಳೆ ದಿನ ಬರುತ್ತೆ. ಅದಕ್ಕೆಲ್ಲ ದೊಡ್ಡವರೆಲ್ಲ ತುಂಬ ಹೋರಾಟ ಮಾಡ್ತಾ ಇದ್ದಾರೆ. ನಾವೆಲ್ಲ ತುದಿಕಾಲಿಂದ ಕಾಯ್ತಾ ಇದ್ದೀವಿ. ನಿಮ್ಮೆಲ್ಲರ ಜೊತೆ ನಾನು ಕೂಡ ತುಂಬ ಆತುರದಿಂದ ಆ ಸುದಿನ ಯಾವಾಗ ಬರುತ್ತೆ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರು ನಿರಾಶರಾಗ ನಿರಾಶ್ರಿತರಾಗೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಓಕೆ ಓಕೆ ಎನಿವೆ ವಿಷಯಕ್ಕೆ ಬರೋಣ. ಏನಪ್ಪ ಅಂತ ಹೇಳಿದ್ರೆ, ನನಗೇನೋ ನಿನ್ನೇನೋ ಒಂದು ವರ್ಕ್ ಇತ್ತು, ಹಾಗೆ ಬ್ಯುಸಿ ಆದೆ, ನಿನ್ನೆ ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇವತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವೆಲ್ಲ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ನನಗೆ ಗೊತ್ತಿದೆ. ಫ್ರೆಂಡ್ಸ್, ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನು ಅಂದರೆ, ಈಗಲ್ಲ, ತುಂಬ ಟೈಮಿಂದನೇ ಹೆಣ್ಣು ಮಕ್ಕಳಿಗೆ ಕೂಡ ಅಪ್ಪನ ಆಸ್ತಿಯಲ್ಲಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಾನವಾದಂಥ ಹಕ್ಕಿದೆ ಅಂತ ಮಾಡಿದೆ. ಅದನ್ನು ಎಷ್ಟರ ಮಟ್ಟಿಗೆ ಎಷ್ಟು ಜನ ಸರಿ ಅಂತ ಹೇಳ್ತೀರಾ, ಎಷ್ಟು ಜನ ತಪ್ಪಂತ ಹೇಳ್ತೀರಾ ನನಗೆ ಗೊತ್ತಿಲ್ಲ. ನನಗೆ ತಿಳಿದಿರೋ ಮಟ್ಟಿಗೆ ಒಂದು ತುಂಬ ಜನ ಇಷ್ಟು ಪರ್ಸೆಂಟ್ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ವಿರೋಧನೇ ವ್ಯಕ್ತಪಡಿಸ್ತೀರ. ಅಂಥವರಿಗೆಲ್ಲ ನಾನು ಕೆಲವು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಸಹೋದರರೇ, ಸಹೋದರಿ ಸಹೋದರರೇ, ಏನಪ್ಪ ಅಂದರೆ ಹೆಣ್ಮಕ್ಳು ಎಲ್ಲ ನಿಮ್ಮ ತಂದೆ ತಾಯಿ ನೀವು ಹೇಗೆ ಮಕ್ಕಳು, ಗಂಡು ಮಕ್ಕಳು ನೀವು ಹೇಗೆ ಮಕ್ಕಳು, ಹಾಗೆಯೇ ಹೆಣ್ಣುಮಕ್ಕಳು ಕೂಡ ನಿಮ್ಮ ಜೊತೆನೇ ರಕ್ತ ಹಂಚ್ಕೊಂಡು ಹುಟ್ಟಿರ್ತಾರೆ. ಇದು ನನ್ನ ತಮ್ಮ, ಇದು ನಮ್ಮ ಅಣ್ಣ, ಇದು ನಮ್ಮ ಮನೆ, ಇದು ನಮ್ಮ ಅಪ್ಪನ ಮನೆ, ನಮ್ಮ ಅಪ್ಪನ ಮನೆ. ಮಾತು ತೆಗೆದ್ರೆ ಸಾಕು, ಯಾವತ್ತು ಹೆಣ್ಮಕ್ಳು ಹೇಳೋದು ನಮ್ಮ ಅಪ್ಪನ ಮನೆ, ಇದು ನಮ್ಮ ಅಪ್ಪಂದು, ಇದು ನಮ್ಮ ಅಮ್ಮಂದು, ಏ ಇದು ನನ್ನ ತಮ್ಮನ ಮನೆ. ಅಷ್ಟಕ್ಕೆ ಸಾಕಾ? ಅಷ್ಟೇ ಹೇಳಿದ್ರೆ ಸಾಕಾ? ಆಯಿತು, ಹಾಗೆ ಹೇಳ್ಕೊಂಡು ನಮ್ಮನೆ ನಮ್ಮನೆ ಅಂತ ನೀವೆಷ್ಟು, ನೀವೇನು ಸುಮ್ಮನೆ ಕೂತಿರಲ್ಲ, ನೀವು ಎಷ್ಟು ದುಡಿತೀರಾ, ಎಷ್ಟು ಮನೆಗಾಗಿ ಎಫರ್ಟ್ ಹಾಕ್ತೀರಾ, ಹಾಗೆ ಹೆಣ್ಮಗಳು ಕೂಡ ದುಡಿತಾರೆ, ಮಾಡ್ತಾರೆ, ನಿಮಗೆಲ್ಲ ಅಡುಗೆ ಬೇಯಿಸಾಕ್ತಾರೆ, ಅಪ್ಪ ಅಮ್ಮನ ನೋಡ್ಕೊತಾರೆ, ನಿಮ್ಮ ಮನೆದು ಎಲ್ಲ. ಈಗ ಅಕ್ಕನೋ ತಂಗಿನೋ ಹೆಣ್ಮಕ್ಳೋ ಇದ್ದರೆ ತಾಯಿ ಬಿಟ್ಟರೆ ಅವರೇ ಎರಡನೇ ತಾಯಿ ಆಗಿರ್ತಾರೆ ಅಲ್ವಾ? ಎಷ್ಟೋ ಮನೆಗಳಲ್ಲಿ ತಾಯಿಗೆಷ್ಟು ಗೌರವ, ಪ್ರೀತಿ, ವಿಶ್ವಾಸನ ಕೊಡ್ತೀರಾ, ಅದೇ ಥರ ಅಕ್ಕ ತಂಗಿರಿಗೂ ಕೊಡ್ತೀರಾ.
ಕೊಟ್ಟಿದ್ದೀರಾ, ನಾವು ನೋಡಿದ್ದೇವೆ, ಆಯಿತಾ? ಕೆಲವೊಬ್ಬರು ದುರದೃಷ್ಟವಂತರಿರ್ತಾರೆ, ಅಂಥವರಿಗೆ ಆ ಅದೃಷ್ಟ ಇಲ್ಲ ಅಷ್ಟೆ. ಏನೋ ಯಾರೋ ಒಬ್ಬ ಸಿಗ್ತಾರೆ, ಒಂದು ಮದುವೆ ಮಾಡ್ತೀರಾ, ಒಂದು ಜವಾಬ್ದಾರಿ ಕಳ್ಕೊಂತು ಅಂತೀರ, ಲಾಸ್ಟಿಗೆ ಆ ಹೆಣ್ಮಗಳಿಗೆ ಬದುಕ್ತಾಳೆ, ಬದುಕ್ತಾ ಇರ್ತಾಳೆ. ಮದುವೆ ಯಾಕಂದರೆ ಮದುವೆ ಆಗಿರುತ್ತೆ, ಕಷ್ಟನೋ ಸುಖನೋ ನೋವೋ ಏನೋ ಒಂದು ಹೋಗ್ತಾ ಇರ್ತಾಳೆ. ಒಳ್ಳೆ ಗಂಡ ಆದರೆ ಪರವಾಗಿಲ್ಲ. ಕೆಲವೊಬ್ಬರು ಕಿರಾತಕರಿರ್ತಾರೆ, ನಿನ್ನಪ್ಪ ಏನು ಕೊಟ್ಟ, ನಿನ್ನ ತಮ್ಮ ಏನು ಕೊಟ್ಟ, ನಿನ್ನ ಅಣ್ಣ ಏನು ಕೊಟ್ಟ, ಓ ನಿನ್ನಪ್ಪ ಒಂದು ಮನೆಗೆ ಹೋಗಬೇಕು ಅಂತ ಹೇಳಿದ್ರು ನಿಮ್ಮಪ್ಪ ಏನು ಕೊಟ್ಟಿಟ್ಟಿದ್ದಾನೆ ಅಂತ ನೀನು ಹೊರಟಿದ್ಯಾ, ಯಾಕೆ ಹೋಗಬೇಕು ಏನು ಚುಚ್ಚುತ್ತಾರೆ ಇರ್ತಾರೆ, ಇದು ಮಾಡ್ತಾನೇ ಇರ್ತಾರೆ. ಅದು ಹೋಗಲಿ. ಆಗ ಹೆಣ್ಣ ಹೆಣ್ಮಗಳು ಹೇಳ್ತಾಳೆ, ನನ್ನ ಅಪ್ಪ ನಿನಗೆ ನನ್ನನ್ನು ಕೊಟ್ಟಿರೋದೇ ಹೆಚ್ಚು ಅಂತ ಹೇಳೋರಿದ್ದಾರೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಸಹಿಸ್ಕೊಂಡಿರೋರು ಇರ್ತಾರೆ. ಹಾಂ, ಎಲ್ಲಿವರೆಗೆ ಸಹಿಸ್ಕೋತಾರೆ? ಲಾಸ್ಟಿಗೆ ಸುಮ್ಮ ಆಯಿತು, ಹೀಗೆ ಇರ್ತಾರೆ, ಹೇಗೋ ಜೀವನ ಮಾಡ್ತಾರೆ, ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಪ್ಪನ ಮನೆಗೆ ಬರ್ತಾರೆ, ಅಷ್ಟರಲ್ಲಿ ಅತ್ತಿಗೆನೋ ನಾದ್ನಿನೋ ಯಾರೋ ಒಬ್ಳು ಬಂದಿರ್ತಾರೆ. ನಾವು ಹುಟ್ಟಿ ನಾವು ಬೆಳೆದು ನಾವು ಸ್ವಚ್ಛಂದವಾದ ಆಗಿ ಇದ್ದಂಥ ಮನೆ ಈಗ ನಮ್ಮ ತಂದೆ ಮನೆ, ನಮ್ಮ ತಾಯಿ ಮನೆ, ನಾವು ಹುಟ್ಟಿ ಬೆಳೆದ ಮನೆ ಯಾರ್ದೋ ಮುಷ್ಟಿಯಲ್ಲಿರತ್ತೆ. ನಮ್ಮ ಹೆತ್ತು ಹೊತ್ತು ಆಡಿಸಿದ ಅಪ್ಪ ಅಮ್ಮ ಕೂಡ ಅವಳು ಕಾಫಿ ಕೊಟ್ಟರೆ ತಗೊಂಡು ಕುಡಿಬೇಕು, ಅವಳು ಅಡುಗೆ ಮಾಡಿ ಊಟಕ್ಕೆ ಕರೀವಾಗ ಹೋಗ್ಬಿಟ್ಟು ಊಟಕ್ಕೆ ಕೂತ್ಕೋಬೇಕು. ಮುಂಚೆ ಹೆಣ್ಮಕ್ಳು ಮನೇಲಿದ್ದಾಗ ಇವ್ರದೇ ರಾಜ್ಯಭಾರ ಆಗುತ್ತೆ. ಆರ್ಡ್ರ್ ಮಾಡಿ ಕೇಳ್ಕೊತಾರೆ, ಏಯ್ ನಾನು ಕಾಫಿ ಕುಡಿಬೇಕು, ಕಾಫಿ ಮಾಡು, ಇನ್ನೂ ಅಡುಗೆ ಆಗಿಲ್ವಾ, ಇನ್ನೂ ಟಿಫನ್ ಆಗಿಲ್ವಾ ಅಂತೆಲ್ಲ ಮಾಡ್ಕೊಂಡಿರ್ತಾರೆ. ಅದೇ ಒಬ್ಳು ಸೊಸೆ ಆದವಳು ಮನೆಗೆ ಬಂದಿದ್ದಾಗ ಅಪ್ಪ ಆದವನು ಅಂದರೆ ನಮಗಪ್ಪ ಆದವನು ಅವ್ರಿಗೆ ಮಾವ ಆಗಿರ್ತಾನೆ. ಅವ್ರು ಕೊಡೋ ಕಾಫಿಗೆ ಕಾಯ್ತಾ ಇರ್ತಾರೆ, ಅವ್ರು ಕೊಡೋ ಟಿಫನ್ಗೆ ಕಾಯ್ತಾ ಇರ್ತಾರೆ, ಆಯಿತಾ? ಯಾಕಂದರೆ ಎಲ್ಲ ಅಧಿಕಾರ ಅವರಲ್ಲಿರುತ್ತೆ. ಇಷ್ಟೇ ಯೋಚನೆ ಮಾಡಿ, ಎಲ್ಲ ಮನೆಗಳಲ್ಲ, ಕೆಲವೊಂದು ಮನೆಗಳಲ್ಲಿ. ಆಮೇಲೆ ಈ ಹೆಣ್ಮಕ್ಳು ಗಂಡನ ಮನೆಯಿಂದ ಬೇಸತ್ತೋ ನೊಂದೋ ಬೆಂದೋ ಅಪ್ಪನ ಮನೆಗೆ ಹೋದರೆ ಅಲ್ಲಿನೂ ಕೂಡ ಮರ್ಯಾದೆ ಇರಲ್ಲ. ಏನು ಮರ್ಯಾದೆ ಇರುತ್ತೆ? ಅಪ್ಪ ಅಮ್ಮನಿಗೆ ಮರ್ಯಾದೆ ಇಲ್ಲ, ಇನ್ನು ಹೊರಗಡೆ ಕೊಟ್ಟ ಹೆಣ್ಮಕ್ಳಿಗಿರುತ್ತಾ? ಆಲ್ರೆಡಿ ತಮ್ಮನೋ ಅಣ್ಣನೋ ಹೆಂಡತಿ ಗುಲಾಮ ಆಗಿರ್ತಾನೆ, ಹೆಂಡತಿ ಹೇಳಿದ್ದು ಕೇಳ್ಕೊಂಡು ಬದುಕವನಾಗಿರ್ತಾನೆ, ಆಯಿತಾ? ಆಗ ಅವಳು ಹೇಳ್ತಾಳೆ, ಅಯ್ಯೋ ನಿಮ್ಮ ತಂಗಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ನಿಮ್ಮ ಅಕ್ಕನಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಆಗಾಗ ಇಲ್ಲಿಗೆ ಏನಕ್ಕೆ ಬರ್ತಾಳೆ ನಮಗೆ ತೊಂದರೆ ಕೊಡೋಕ್ಕೆ, ಒಂದ್ಸಲ ತೊಲಗ್ಸಾದ್ಮೇಲೆ ಅಲ್ಲೇ ಸಾಯಬೇಕು. ನಿಮಗೆಲ್ಲ ಫ್ರೆಂಡ್ಸ್ ಇದು ಸರಿ ಅನ್ಸತ್ತಾ? ಅದೇ ಇವ್ರಿಗೂ ಒಂದು ತಂದೆ ಆಸ್ತಿಯಲ್ಲಿ ಏನೋ ಐದು ರೂಪಾಯಿಯಲ್ಲಿ ಎರಡು ರೂಪಾಯಿ ಆಗಲಿ ಹೆಣ್ಮಕ್ಳಿಗೂ ಒಂದು ಹಕ್ಕು ಅನ್ನೋದೊಂದಿದ್ರೆ ಧೈರ್ಯವಾಗಿ ಹೋಗ್ಬೋದು. ಮುಂಚೆ ಏನಿಲ್ಲ ಅನ್ನುವಾಗ ಮುಜುಗರ ಪಟ್ಕೊಂಡು ಕೂತ್ಕೋಬೇಕು. ಅದು ಫು ಈಗಂತೂ ಫೋನ್ ಮಾಡಿ ಕೇಳ್ಕೋಬೇಕು, ನೀವು ಫ್ರೀ ಇದ್ದೀರಾ ಅತ್ತಿಗೆ, ನಾನು ನಿಮ್ಮ ಮನೆಗೆ ಬರೋಣ ಅಂತ ಹೊರಟಿದ್ದೆ. ಓ ಆಗ ಇವಳು ಎಲ್ಲ ಒಳ್ಳೆ ಮೂಡ್ ಸರಿ ಇದ್ದರೆ ಹೇಳ್ತಾಳೆ, ಓ ಬನ್ನಿ ನಾನು ನಿಮಗೆ ಕಾಯ್ತಾ ಇದ್ದೀನಿ ಅಂತಾಳೆ. ಇವಳೆಲ್ಲಾದರೂ ಗಂಡನ ಜೊತೆ ನಾವು ಮನೇಲೋ ಇದು ಮಾಡ್ಕೊಂಡಿದ್ರೆ, ಆ ನೀವು ಹೊರಟ್ರಾ, ನಮಗೇನೋ ಬೇರೆ ಕೆಲಸ ಇತ್ತು, ನಾವೆಲ್ಲೋ ಬೇರೆ ಹೊರಗೆ ಹೋಗೋಣ ಅಂದ್ಕೊಂಡಿದ್ವಿ. ನಮ್ಮನೆಗೆ ನಾವು ಎತ್ತಾಡ್ಸಿದ್ದನ ಅಂತ ನಮ್ಮ ತಮ್ಮಂದ್ರನ್ನೋ ನಮ್ಮ ಮನೆಯವ್ರನ್ನೋ ಆಯಿತಾ, ನಮ್ಮ ಅಪ್ಪ ಅಮ್ಮನ್ನ ಎಲ್ಲರನ್ನೂ ನೋಡೋಕ್ಕೆ ಯಾರ್ದೋ ಒಬ್ರದ್ದು ಪರ್ಮಿಷನ್ ತೊಗೊಂಡು ನಾವು ಹೋಗಬೇಕು ನಮ್ಮ ಮನೆಗೆ. ಅದ್ರ ಬದಲು ತಂದೆ ತಾಯಿ ಆದವರು ಮಕ್ಕಳು ಹುಟ್ಟಿದಾಗಲೇ ಅವ್ರು ಏನೇ ಸಂಪಾದನೆ ಮಾಡಿರಲಿ, ಗಂಡು ಮಕ್ಕಳಿಗೆ ಇಷ್ಟು, ಹೆಣ್ಣು ಮಕ್ಕಳಿಗೆ ಇಷ್ಟು, ಇದು ನಿನ್ನ ಅಕ್ಕಂದು, ಇದು ನಿನ್ನ ತಂಗಿದು, ಇದು ನಿಂದು, ಇದು ನಾಳೆ ನೀನು ಹುಟ್ಟೋ ಮಕ್ಕಳಿಗೆ ಮುಂಚೆನೇ ಎಲ್ಲ ಸರಿಯಾಗಿ ಮಾಡಿಟ್ಟು ಎಲ್ಲ ಮಾಡಿದ್ರೆ ಈ ಹೆಣ್ಣುಮಗಳು ಏನೋ ಸೋತು ಸುಣ್ಣ ಆಗಿ ಏನಾದರೂ ಹೋದ್ರೂ ನಂದು ಇದು ನಮ್ಮಪ್ಪ ನನಗೆ ಕೊಟ್ಟಿದ್ದು ಅಂತ ಧೈರ್ಯವಾಗಿ ಹೋಗಿ ಅಲ್ಲಿ ಕೂರ್ಬೋದು, ಧೈರ್ಯವಾಗಿ ಮಾತಾಡ್ಬೋದು ಅಲ್ವಾ? ಇಲ್ಲ ಅಂತ ಅಂದರೆ ನಾನು ಹೇಳಿದ ಪ್ರಕಾರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಎಲ್ಲ ಮನೆಗಳಲ್ಲ ಅಂತೂ ಸಾಧಾರಣವಾಗಿ ಎಲ್ಲ ಮನೆಯಲ್ಲೂ ನಡೆಯುತ್ತೆ ಕೆಲವು ಮನೆಗಳಲ್ಲಿ ಹಾಗೆ. ಮತ್ತು ಎಷ್ಟೋ ಮನೆಗಳಲ್ಲಿ ನೀವು ಹೇಳ್ತೀರಾ, ಹೆಣ್ಮಕ್ಳನ್ನ ಅಷ್ಟು ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಿಲ್ವಾ, ಮದುವೆ ಮಾಡಿಕೊಟ್ಟಿಲ್ವಾ, ಅಷ್ಟೆಲ್ಲ ಖರ್ಚು ಮಾಡಿಲ್ವಾ ನೀವು, ಇನ್ನೂ ಏನು ಕೊಡಬೇಕು ಅಂತ. ಯಾಕೆ ನಿಮ್ಮನ್ನು ಮದುವೆ ಮಾಡಿ ಮಾಡಲ್ವಾ? ನೀವು ಇಷ್ಟಪಡೋ ಹುಡುಗಿನ ತಗೊಬಂದು ಹೆಣ್ಮಕ್ಳಿಗೆ ಏನೆಲ್ಲ ಕೊಟ್ಟಿರ್ತಾರ ಅದೇ ಥರ ನಿಮಗೂ ಕೊಟ್ಟು ನೀವು ಹೆಂಡತಿ ಆದವಳಿಗೆ ಕೊಟ್ಟು ಮದುವೆ ಮಾಡಿಕೊಂಡು ಬಂದಿರಲ್ವಾ? ಹ್ಞೂ ಮತ್ತು ಇನ್ನೊಂದು, ಆಸ್ತಿ ಮೇಲೆ ಇಷ್ಟೊಂದು ಲೋನ್ ಇದೆ, ಅವರ ಕಟ್ಟೋರು ಲೋನ್ ಕಟ್ಟೋ ಯೋಗ್ಯತೆ ಇಲ್ಲ, ಆಸ್ತಿಗೆ ಪಾಲಿಗೆ ಬಂದಿದ್ದೀರಾ. ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಡೋಕ್ಕೂ ಮುಂಚೆ ಲೋನ್ ಮಾಡಿರ್ತಾರಲ್ಲ ನಿಮ್ಮ ತಂದೆ ತಾಯಿ, ಅದನ್ನು ಕತ್ತೆ ಥರ ದುಡ್ದಿರಲ್ವ ಹೆಣ್ಮಕ್ಳು, ದುಡ್ದಿರ್ತಾರಲ್ವಾ ದುಡ್ದಿರ್ತಾರಲ್ವ ಮನೆಗಾಗಿ, ಹೌದಾ ಅಲ್ವಾ? ಹಾಂ, ನೀವು ಮದುವೆ ಮಾಡಿ ಕೊಟ್ಟು ಎಲ್ಲ ಆದಮೇಲೆ ಅಪ್ಪನ್ನೆಲ್ಲ ಪುಸಲಾಯಿಸಿ ಅದು ಮಾಡಿ ಇದು ಮಾಡಿ, ಅಪ್ಪ ನಿನ್ನ ಹೆಸರಲ್ಲಿ ಆರ್ ಟಿ ಸಿ ಇದೆಯಲ್ಲ, ಇಷ್ಟು ಲೋನ್ ಮಾಡೋಣ ಅಷ್ಟು ಲೋನ್ ಮಾಡೋಣ ಅಂದ್ಕೊಂಡು ನಾವು ಆಸ್ತಿನ ಇಂಪ್ರೂವ್ ಮಾಡ್ತೀವಿ ಅದು ಮಾಡ್ತೀವಿ ಅಂತ ನೀವು ತೊಗೊಂಡಿರ್ತೀರ, ಹೌದಲ್ವಾ? ಮದುವೆ ಮಾಡಿ ಕೊಡೋಕ್ಕೂ ಮುಂಚೆ ಲೋನ್ ಮಾಡಿರೋದಕ್ಕೆ ಕತ್ತೆ ಥರ ಚಾಕ್ರಿ ಮಾಡಿರ್ತಾರಲ್ಲ, ಇನ್ನೊಬ್ರು ಮನೆಗೆ ಹೋಗೋವರೆಗೂ ದುಡ್ದಿರ್ತಾರಲ್ವ. ಮತ್ತು ಇದೆಲ್ಲ ಬಿಡಿ, ಇನ್ನೊಂದು ಹೆಣ್ಮಕ್ಳಿಗೆ ಏನೋ ಒಬ್ಬನಿಗೆ ಕಟ್ಟಿರ್ತಾರೆ, ಏನೋ ಆಯಿತು ಹೇಗೋ ಜೀವನ ಮಾಡ್ಕೊಂಡಿರ್ತಾರೆ, ನಿಮ್ಮ ವಿಷಯಕ್ಕೂ ಬಂದಿರಲ್ಲ.
ನಿಮ್ಮ ಹೆಂಡತಿಯಿಂದನೋ ನಿಮ್ಮ ಹೆಂಡತಿಯರ ಜೊತೆ ಬದುಕೋಕ್ಕಾಗದೆ ಇಲ್ಲ, ನಿಮ್ಗಳ ಮ ಕೆಲವ್ರ ಮನೇಲಿ ಮಗದಿರ ಸರ ಇರಲ್ಲ. ಅದಕ್ಕಾಗಿ ಎಲ್ಲರೂ ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ, ನಮ್ಮ ಮನೆಯಿಂದ ಪಕ್ಕದಲ್ಲೇ ಇದ್ದಾರೆ, ಎಷ್ಟು ದೊಡ್ಡ ಕೋಟಿಗಟ್ಟಲೆ ಮನೆ ಮಾಡಿಕೊಟ್ಟಿದ್ದಾರೆ. ಪಾಪ ಅಪ್ಪ ಅಮ್ಮನಿಗೆ ಒಂಚೂರು ನೋಡೋರು ಯಾರೂ ಇಲ್ಲ, ಅವ್ರು ಹೋಗಿ ಮಗಳ ಮನೇಲಿದ್ದಾರೆ ಎಷ್ಟೋ ವರ್ಷಗಳಿಂದ. ಆ ಮಗಳಿಗೇನು ಆಸ್ತಿ ಕೊಟ್ಟಿಲ್ಲ, ಪಾಸ್ತಿ ಕೊಟ್ಟಿಲ್ಲ. ಈ ಥರ ಎಷ್ಟೋ ಜನ ಹೆಣ್ಮಕ್ಳು ತಂದೆ ತಾಯಿನ ಸಾಕ್ತಾ ಇಲ್ವಾ, ಸಾಕಲ್ವಾ? ಹ್ಞೂ ನೀವು ಹೇಳ್ತೀರಲ್ಲ, ಮದುವೆ ಮಾಡಿ ಕೊಟ್ವಿ, ಅದು ಕೊಟ್ವಿ, ಇದು ಕೊಟ್ವಿ, ಚಿನ್ನ ಕೊಟ್ವಿ, ಮದುವೆ ಮಾಡಿದ್ವಿ ಅಂತ ಹೇಳಿ. ಅದಕ್ಕಾಗಿ ಹೇಳಿದೆ ಅಷ್ಟೇ ಫ್ರೆಂಡ್ಸ್, ಮತ್ತೇನಿಲ್ಲ. ಹೌದಲ್ವಾ? ತಂದೆ ತಾಯಿನ ನೋಡೋ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಅದೇ ಥರ ಈ ಆಸ್ತಿಲೂ ಅಷ್ಟೇ, ಅಪ್ಪ ಅಮ್ಮ ಅನ್ನೋ ಆಸ್ತಿಲಿ, ಪಿತ್ರಾರ್ಜಿತ ಆಸ್ತಿಲಿ ಕಾನೂನು ಪ್ರಕಾರ ಹೆಣ್ಮಕ್ಳಿಗೂ ಸಮಾನತೆ ಇದೆ ಅಂತ ಇದು ಮಾಡಿರೋದ್ರಲ್ಲಿ ಏನೂ ತಪ್ಪಿಲ್ಲ, ಕೊಡಲೇಬೇಕು. ಹೆಣ್ಮಕ್ಳು ಮತ್ತು ಇನ್ನೆಲ್ಲ ಹೋಗ್ತಾರೆ? ಗಂಡನ ಮನೇಲೂ ಸರಿ ಇಲ್ಲ, ಎಲ್ಲೂ ಸರಿ ಇಲ್ಲ, ಜೀವನನೂ ಸರಿ ಇಲ್ಲ. ಅಪ್ಪನ ಮನೆಗೆ ಹೋಗೋಣ ಅಂದರೆ ಅಲ್ಲೂ ಕೆಲವೊಂದು ಚುಚ್ಚು ಮಾತುಗಳು, ಹಿಂಸೆಗಳು ಅನ್ನುವಾಗ ಅಪ್ಪನ ಆಸ್ತಿಲಿ ಪಾಲು ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕಂದರೆ ನಾವು ಅದೇ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿರ್ತೀವಲ್ವಾ, ತಪ್ಪೇನೂ ಇಲ್ಲ. ಎಲ್ಲಕ್ಕಿಂತ ಮೇಯ್ನ್ ಸಮಾನತೆ. ನೀನು ಹೆಣ್ಣು ಹೊರಗಡೆ ಕೊಟ್ಟೆ, ನಾನು ಗಂಡು ಮನೇಲಿದ್ದೀನಿ, ನನಗಿಷ್ಟು ಬೇಕು ನಿನಗಷ್ಟು, ಅದೆಲ್ಲ ತಪ್ಪು ಫ್ರೆಂಡ್ಸ್ ಅಲ್ವಾ? ನಿಮಗೇನು ಅನಿಸುತ್ತೆ, ತಪ್ಪೋ ಸರಿನಾ? ಆಮೇಲೆ ಫ್ರೆಂಡ್ಸ್, ಆಯಿತು ಸರಿ, ಈಗ ಯಾಕಪ್ಪ ಬಂದ್ಲು, ಏನಪ್ಪ ಬಂದ್ಲು ಅಂತ ಕೇಳ್ತೀರಲ್ವಾ? ಆಯಿತು, ಮುಂಚೆನೇ ಇಲ್ಲ ಅಂದರೆ ನೀವು ಒಳ್ಳೆ ಹುಡುಗಣ್ಣ, ಒಳ್ಳೆ ಕೆಲಸದಲ್ಲಿದ್ದವ್ರನ್ನೋ ಯಾರನ್ನೋ, ಇಲ್ಲ ಎಲ್ಲ ಅನುಸರಿಸ್ಕೊಂಡು ಹೋಗೋ ಅಂಥವನಿಗೋ, ಎಲ್ಲದರಲ್ಲೂ ಸ್ಟರಿಬಲ್ ಆಗಿರೋ ಅಂಥವನಿಗೆ ಕೊಟ್ಟು ಮದುವೆ ಮಾಡಿ. ಅವಾಗ ಯಾಕೆ ಬರ್ತಾರೆ? ಯಾಕೆ ಆವಾಗ ಆಗಲ್ವಾ? ಏನೋ ಒಂದು ಹೆಣ್ಣು ಮಗು ಹುಟ್ಟಿತು, ಓದಿಸಿದ್ವಿ, ಬೆಳೆಸಿದ್ವಿ, ಆಯಿತು, ಜವಾಬ್ದಾರಿ ಕಳೀತು, ಸಿಕ್ಕದವನಿಗೆ ಕಟ್ಟಿದ್ವಿ. ಸಿಕ್ಕದವನಿಗೆ ಕಟ್ಟುತ್ತೀರಲ್ಲ, ಆಗ ಯಾವಾಗ ಈ ಥರದ್ದೆಲ್ಲ ಸ್ಟಾರ್ಟ್ ಆಗುತ್ತೆ, ಆಗಲೇ ಹೆಣ್ಮಗಳು ಮನೆಗೆ ಬರೋದು. ಆಗ ಎಲ್ಲಿ ಹೋಗ್ತಾಳೆ, ಎಲ್ಲಿ ಹೋಗ್ತಾಳೆ ಹೆಣ್ಮಗು? ಹೇಳಿ ಹೇಳಿ ಫ್ರೆಂಡ್ಸ್. ಇಲ್ಲ ಗಂಡನ ಮನೇಲಿ ಏನಿಲ್ಲ, ನೆಮ್ಮದಿ ಇಲ್ಲ, ಮಕ್ಕಳಿರ್ತಾರೆ, ಯಾರೂ ಹೆಲ್ಪ್ ಇಲ್ಲ, ಸಪೋರ್ಟ್ ಇಲ್ಲ, ಏನೂ ಇಲ್ಲ. ಆಗ ಅವಳು ಬರಬೇಕಾಗಿದ್ದೆಲ್ಲಿ? ಅಪ್ಪನ ಮನೆ. ಇಲ್ಲೂ ಜಾಗ ಇಲ್ಲ ಅಂದರೆ ಅವಳೇನು ಮಾಡಬೇಕು? ಏನಾದರೂ ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕು. ಬದುಕೋಕೆ ಧೈರ್ಯ ಇರೋವಳು ಯಾವುದು ಬೇಡ ಅಂತ ಎಲ್ಲೋ ಮನೆನೋ ಮಠನೋ ಗಂಡನೋ ಎಲ್ಲ ಬಿಟ್ಬಿಟ್ಟು ಮಕ್ಕಳು ಕರ್ಕೊಂಡು ಎಲ್ಲಾದರೂ ಹೋದರೆ ಏನು ಹೇಳುತ್ತೆ ಸಮಾಜ? ಗಂಡನ ಬಿಟ್ಟವಳು, ಏನೋ ಇತ್ತೇನೋ ಅದಕ್ಕೆ ಹೋದ್ಲು, ಹ್ಞೂ ಸಿಕ್ಕಿದ್ದೆಲ್ಲ ಬಾಯಿಗೆ ಬಂದಿದ್ದು ಹೇಳುತ್ತೆ. ಆಮೇಲೆ ಮತ್ತೆ ಅದೆಲ್ಲದಕ್ಕಿಂತ ಜೊತೆಗೆ ಹುಟ್ಟಿರ್ತಾರಲ್ಲ ಈ ಅಣ್ಣ ತಮ್ಮಂದರು, ಅವ್ರಿಗೆ ಅವಮಾನ.
ಮನೆಗೆ ಬಂದು ಕೂತ್ಕೊಂಡ್ರೋ ಇಲ್ಲ ಬಿಟ್ಬಿಟ್ಟು ಅವಳು ನನಗೆ ಅಪ್ಪನ ಮನೇನೂ ಬೇಡ ಯಾವುದೂ ಬೇಡ ನಾನು ಎಲ್ಲೋ ಹೋಗಿ ಬದುಕ್ತೀನಿ ಅಂತ ಹೇಳುವಾಗ ಇವ್ರಿಗೆ ಅವಮಾನಗಳಂತೆ. ಯಾಕೆ ಗಂಡನ ಬಿಟ್ಟಿದ್ದಾಳೆ, ನಮ್ಮ ಮರ್ಯಾದೆ ತೆಗೆದ್ಲು, ಇಷ್ಟು ಮಾತ್ರ ಯೋಚನೆ ಮಾಡೋ ನೀವು. ಅದ್ರ ಬದಲು ಬಾ, ಏನಿಲ್ಲ ನಿನ್ನ ಗಂಡ ಸರಿ ಇಲ್ವಾ, ನಿನಗೇನಿಲ್ವಾ, ಏನಿಲ್ಲ ಅಂದರೂ ನಮ್ಮನೆ, ನೀನು ಹುಟ್ಟಿದ ಮನೆ ಇದು, ನೀನು ಬದುಕಿದ್ದ ಮನೆ ಇದು, ನೀನು ಬಾಳಿದ ಮನೆ ಇದು, ನಮ್ಮನೆ ಬಾಗಿಲು ನಿನಗೆ ಯಾವಾಗಲೂ ತೆಗೆದಿದೆ ಅಂತ ನೀವೆಲ್ಲ ಗಂಡು ಮಕ್ಕಳು ಹೇಳಿದ್ರೆ, ಅಪ್ಪ ಅಮ್ಮನೇ ಆಗಲಿ ನಿನ್ನ ಪಾಲಿಂದು ನನಗಿಲ್ಲಿದೆ ಆಯಿತಾ, ನೀನು ನನ್ನ ಹೊಟ್ಟೆಲಿ ಹುಟ್ಟದವಳೆ ಬಾ ಅಂತ ಹೇಳಿದ್ರೆ ಈ ಹೆಣ್ಮಗಳು ಯಾಕೆ ಮನೆ ಬಿಟ್ಟು ಹೋಗ್ತಾಳೆ? ಗಂಡನಿಂದ ಚಿತ್ರಹಿಂಸೆ ತಡೆಯೋಕ್ಕಾಗಲ್ಲ ಅಂತ ಬಿಟ್ಟೋಗಿರ್ತಾಳೆ. ಆಗ ನಾನು ಮುಂಚೆನೇ ಹೇಳೋ ಹಾಗೆ ನಿಮಗೆ ಅವಮಾನಗಳಾಗುತ್ತೆ, ಅಪಮಾನಗಳಾಗುತ್ತೆ, ನೀವು ತಲೆ ಎತ್ತು ತಿರ್ಗೋಕ್ಕಾಗಲ್ಲ ಅಂತ ಊರವ್ರು ಹೇಳೋಕ್ಕೂ ಮುಂಚೆ ನೀವೇ ಹೇಳೋಕ್ಕೆ ಶುರು ಮಾಡಿಬಿಟ್ಟಿರ್ತೀರ, ಆಯಿತಾ? ಆಗಲೇ ಮತ್ತೆ ಈ ಥರದ್ದೆಲ್ಲ ಆಗೋದು. ಅದಕ್ಕಿಂತ ನಾನೀಗ ಮುಂಚೆನೇ ಹೇಳೋ ಹಾಗೆ ನೀವೇ ಕರೆದು ಏನಿದೆ ನಿಮ್ಮ ಪಾಲಲ್ಲಿ, ನೀವು ಇಷ್ಟು ತಿನ್ನೋ ಹತ್ರ ಅವಳಿಗೊಂದಿಷ್ಟು ಕೊಡಿ. ಒಂದೇ ತಾಯಿ ಎದೆ ಹಾಲನ್ನು ಹಂಚ್ಕೊಂಡು ಕುಡ್ದಿರೋ ನೀವು ಅವಳು ಬದುಕಕ್ಕೊಂದು ಜೀವನ ಕಟ್ಕೊಡೋಕ್ಕೆ ನಿಮಗಾಗಲ್ವಾ? ಆಗ ನಿಮ್ಮ ಮನೆ ಮಗಳು ನಿಮ್ಮ ಪಕ್ಕನೇ ಇರ್ತಾಳೆ, ನಿಮ್ಮ ಮರ್ಯಾದೆ ಹೋಗೋ ಹಾಗೂ ಇರಲ್ಲ. ಮರ್ಯಾದೆ ಬಿಡಿ ಸ್ವಾಮಿ, ಜನರ ಬಾಯಿ ಮುಚ್ಚೋಕ್ಕಾಗಲ್ಲ. ಸರಿ ಇದ್ರೂ ಅಂತಾರೆ, ಸರಿ ಇಲ್ಲ ಅಂದರೂ ಅಂತಾರೆ, ಹೇಗಿದ್ರು ಜನರ ಬಾಯಿ ಮುಚ್ಚೋಕ್ಕಾಗಲ್ಲ. ಅದೆಲ್ಲಕ್ಕಿಂತ ನೀವು ಸಪೋರ್ಟಾಗಿ ನಿಲ್ಬೇಕಲ್ಲ. ನೀವು ಸಪೋರ್ಟಾಗಿ ನಿಂತರೆ ಹೆಣ್ಮಗಳು ಯಾಕೆ ಕೋರ್ಟು ಕಚೇರಿ ಅಂತ ಅಲ್ಲಿತಾಳೆ, ಯಾಕೆ ಹೋಗ್ತಾಳೆ? ಇದನ್ನು ನೀವು ಎಲ್ಲ ಯೋಚನೆ ಮಾಡಬೇಕಲ್ಲ ಫ್ರೆಂಡ್ಸ್. ಎಷ್ಟೋ ಗಂಡ್ಮಕ್ಳು ಹೇಳ್ತೀರಲ್ಲ, ಹಾಳಾದವಳು ನಮ್ಮ ಜೊತೆ ಹುಟ್ಟಿದಾಳೆ, ತೆಗೆದಾಕದವಳವಳು, ಇಷ್ಟು ದಿನ ಒಂದು ಸಲ ಬ ಮದುವೆ ಮಾಡಿ ಕೊಟ್ಟ ಮೇಲೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ, ಕುಲಕ್ಕೆ ಹೊರಗೆ, ಆಸ್ತಿಯಿಂದ ಹೊರಗ, ಆಸ್ತಿಯಿಂದ ಹೊರಗ, ಅದು ಹೆಂಗಾಗ್ತಾಳೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ? ಅದು ಯಾವುದೋ ಕಾಲದ ಗಾದೆ ಮಾತು. ಹ್ಞೂ ಹಾಗಂತ ನೀವು ಬಾಯ್ ಬಡ್ಕೊಳ್ಳೋದು ತಪ್ಪತ್ತೆ ಅಲ್ವಾ? ನಮ್ಮ ಈಗ ಕೋರ್ಟ್ ಅಲಿಸ್ತಾ ಇದ್ದಾಳೆ, ಅದಲಿಸ್ತಾಳೆ, ಇದಲಿಸ್ತಾಳೆ, ನಮ್ಮ ತಲೆ ಎತ್ತದಾಗ ಮಾಡಿದ್ಲು, ಬಾಯಿಗೆ ಬಂದಂಗೆ ದೂರ್ಕೊತೀರ. ಯಾಕೆ ನಿಮಗೊಂದು ಸ್ವಲ್ಪನೂ ಪ್ರೀತಿ ಅನ್ನೋದೇ ಇಲ್ವಾ, ವಿಶ್ವಾಸ ಅನ್ನೋದೇ ಇಲ್ವಾ? ನೀವು ಅವಳನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ಅವಳು ಅದ್ರ ಡಬ್ಬಲ್ ನಿಮ್ಮ ಪ್ರೀತಿ ಮಾಡ್ತಾಳಲ್ವಾ ಹೆಣ್ಮಗಳು. ಯಾವುದು ಬೇಡ ಫ್ರೆಂಡ್ಸ್. ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ನೀವು ಕರೆದು ನಿಮ್ಮ ಮನೆಗೆ ಒಂದು ವರ್ಷಕ್ಕೊಂದು ಒಂದು ಗೌರಿ ಹಬ್ಬ ಆಗಲಿ ಯಾವುದೇ ಆಗಲಿ ನೀವು ಕರೆದು ಬಿಟ್ಟು ಒಂದು ಮನಸ್ಫೂರ್ತಿಯಾಗಿ ಒಂದು ಅರಿಶಿನ ಕುಂಕುಮ ಕೊಡ್ತೀರಾ, ಒಂದು ನೂರು ರೂಪಾಯಿ ಇಟ್ಟು ಕೊಡ್ತೀರಾ. ಅದೇ ನಾನು ಮುಂಚೆ ಹೇಳಿದಾಗೆ ಎಲ್ಲರಿಗೂ ಇದು ಅನ್ವಯ ಆಗುತ್ತೆ ಅಂತ ಅಲ್ಲ, ನಾನು ಈ ಥರ ಮಾಡದೇ ಇರೋರಿಗೆ ಹೇಳ್ತಾ ಇರೋದು, ಆಯಿತಾ? ಎಷ್ಟು ಜನ ಒಂದೇ ಒಂದು ವರ್ಷಕ್ಕೊಂದು ಸೀರೆ ಕೊಡ್ತಾ ಇದ್ದೀರಾ ತೃಪ್ತಿಯಾಗಿ? ಒಂದು ದಿನ ಪ್ರೀತಿಯಿಂದ ಕರೆದು ಬಿಟ್ಟು ಒಂದು ಹೊಟ್ಟೆ ತುಂಬ ಊಟ ಹಾಕಿ ಆ ಹೆಣ್ಮಗಳಿಗ, ಅವಳು ಹೊಟ್ಟೆಲಿ ಹುಟ್ಟಿದ ಮಾ ಮಕ್ಕಳಿಗೋ ಆ ನಿಮ್ಮ ಅಳಿಯನಿಗೋ, ಅಳಿಯ ನಿಮಗೆ ಭಾವ ಎಲ್ಲ ಆಗಿರ್ತಾನೆ, ಏನಾದರೂ ಮಾಡಿದ್ದೀರಾ? ಇದೆಲ್ಲ ನೀವು ಯಾವಾಗ ಮಾಡಲ್ಲ, ಯಾವಾಗ ನಿಮ್ಮ ಕುಟುಂಬದಿಂದ ನಿಮ್ಮ ಸಂಬಂಧದಿಂದ ಅವಳನ್ನ ಹೊರಗಿಡ್ತೀರಾ, ಆಗಲೇ ಹೆಣ್ಮಕ್ಳು ಕೋರ್ಟು ಕಚೇರಿ ನನಗೆ ಹಕ್ಕಿದೆ, ಅವಳ ಹಕ್ಕನ್ನು ಅವಳು ಪಡ್ಕೊಳ್ಳೋಕೆ ಟ್ರೈ ಮಾಡ್ತಾಳೆ. ಇದು ವಾಸ್ತವ ತಾನೇ? ನೀವು ಪ್ರೀತಿಯಿಂದ ಕರೀರಿ. ಮತ್ತೆ ಹಿಂದೆ ಎಲ್ಲ ಇತ್ತು, ವಿಲ್ಲಲ್ಲೇ ಬರೆದು ಬಿಡ್ತಾ ಇದ್ರು ತಂದೆ ತಾಯಿ ಬುದ್ಧಿವಂತರಾದವರು, ಇದು ನನ್ನ ಹೊಟ್ಟೆಲಿ ಹುಟ್ಟಿರೋ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮಕ್ಕೆ ಅಂತ ಒಂದು ಎಕರೆನೋ ಅರ್ಧ ಎಕರೆನೋ ಎರಡು ಎಕರೆನೋ ಬರೀತಾ ಇದ್ರು. ಅಪ್ಪ ಅಮ್ಮ ಇರೋವರೆಗೂ ಏನು ಇಲ್ಲ ಅಂದರೆ ಮಾ ಮಾವನೋ ಇಲ್ಲ ಅತ್ತೆ ವರಸೆ ತೋರಿಸ್ತಾರಲ್ಲ, ಅದಕ್ಕೆ ಅವ್ರು ಬದುಕಿರೋವರೆಗೂ ಏನು ವರ್ಷಕ್ಕೊಂದ್ಸಲ ಕರಿಯೋದೇನು, ಒಬ್ಬಟ್ಟಿನ ಊಟ ಹಾಕ್ಸೋದೇನು, ಒಂದು ಏನೋ ಒಂದು ಸೀರೆ ತೊಗೊಬಂದು ಕೊಟ್ಟು ಮೆರಿತೀರ. ಅದೇ ನಿಮ್ಮ ಅಪ್ಪ ಅಮ್ಮ ಸತ್ತೋದ ತಕ್ಷಣ ಆ ಬಿಟ್ಟಿರ್ತಾರಲ್ಲ ಅರಿಶಿನ ಕುಂಕುಮಕ್ಕೆ ಅಂತ ಜಾಗನ, ಅದನ್ನು ಕೂಡ ಅಲ್ಲೂ ಕಿತಾಪತಿ ಶುರು ಆಗುತ್ತೆ. ಅಣ್ಣ ತಮ್ಮ ಇಬ್ಬರೆಲ್ಲ ಇದ್ದರೆ, ನಾನು ಅಪ್ಪನ್ನ ನೋಡಿಕೊಂಡೆ ಈ ಜಾಗ ನನಗೆ, ನಾನು ಅಮ್ಮನ್ನ ನೋಡಿಕೊಂಡೆ ಈ ಜಾಗ ನನಗೆ, ಯಾವನೋ ಒಬ್ಬ ನೋಡಿಕೊಂಡೆ ಅಂತ ಗುಳುಂ ಮಾಡಿರ್ತಾನೆ. ಅಪ್ಪ ಅಮ್ಮ ಇರೋವರೆಗೆ ಮಾತ್ರ ಈ ಒಬ್ಬಟ್ಟಿನ ಊಟ, ಸೀರೆ, ಅರಿಶಿನ ಕುಂಕುಮ ವರ್ಷಕ್ಕೊಂದ್ಸಲ ಅಷ್ಟೆ. ಆಮೇಲೆ ಆಮೇಲೆ <laughs> ಅದ್ರ ಬದಲು ನಾನು ಹಿರಿಯವರಿಗೆ ಹೇಳೋದು, ಹೇಗೂ ನೀವು ಆಸ್ತಿನ ಅರಿಶಿನ ಕುಂಕುಮಕ್ಕೆ ಅಂತ ಬರಿತೀರ, ಆ ಬರೆಯೋದನ್ನು ನಾವು ಕಾಲ ಆದ ನಂತರ ಈ ಆಸ್ತಿ ನನ್ನ ಹೆಣ್ಮಕ್ಳಿಗೆ ಸೇರುತ್ತೆ ಅಂತ ಬರೆದ್ಬಿಡಿ ಸ್ವಾಮಿ. ಅಣ್ಣ ತಮ್ಮ ಅಕ್ಕ ತಂಗಿಯರು ಕೋರ್ಟ್ ಮೆಟ್ಲು ಹತ್ತೋದು ತಪ್ಪತ್ತೆ. ಯಾಕೆ ಅಂದರೆ ಇವರು ನಿಮ್ಮ ಮಕ್ಕಳೇ, ನೀವು ಇರೋವರೆಗೆ ಮಾತ್ರ ಅವರಿಗೆ ನಿಮ್ಮ ಮನೇಲಿ ಹಕ್ಕು. ಅದು ಕಷ್ಟದಲ್ಲಿ ನೀವು ಹೋದ್ಮೇಲೆ ಎಲ್ಲಿಗೆ ಹೋಗ್ತಾರೆ ಹೆಣ್ಮಕ್ಳು? ನಮ್ಮಪ್ಪನ ಮನೆ ಅನ್ನೋದು ಬಾಗಿಲು ಹೋಗಲಿ, ಊರು ಇದೆ, ಅಲ್ಲಿಗೆ ಹೋಗೋಕೆ ಮನಸ್ಸು ಬರಲ್ಲ ಎಷ್ಟೋ ಜನಕ್ಕೆ. ನನಗೆ ಕೂಡ ಇವತ್ತಿಗೂ ವರ್ಷಕ್ಕೊಂದು ಗೌರಿ ಹಬ್ಬದಲ್ಲಿ ನಾನು ಮದುವೆಯಾಗಿ ಇಷ್ಟು ವರ್ಷ ಆಯಿತು, ನನಗೆ ಒಂದು ನಮ್ಮ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ತಮ್ಮ ಇದ್ದಾನೆ, ಇದುವರೆಗೂ ನನಗೆ ನಾನು ಓಪನ್ ಆಗಿ ಎಲ್ಲಿ ಬೇಕಾದರೂ ಹೇಳ್ತಾ ಇದ್ದೀನಿ, ಆ ನೋವುಗಳು ನನಗಿನ್ನೂ ಇದೆ, ಬೇಜಾನಿದೆ. ನಾನು ಮುಂಚೆನೇ ಹೇಳಿದಾಗೆ ನಂದೇ ಒಂದು ಲೈಫದ್ದು ನಾನು ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಒಂದು ಸೀರೆ ನನ್ನ ತಮ್ಮ ನನ್ನ ತಂದೆ ಮನೆದು ಅಂತ ನನಗೆ ಇವತ್ತಿಗೂ ನನಗೆ ಸಿಕ್ಕಿಲ್ಲ.
ಆ ನೋವಿಂದಲೇ ನಾನು ಹೇಳ್ತಾ ಇರೋದು. ಒಂದೇ ಒಂದು ಸೀರೆ, ಅರ್ಧ ಗ್ರಾಮ್ ಬಂಗಾರ ಚಿನ್ನ, ಅರ್ಧ ಗ್ರಾಮ್ ನನಗೆ ಅಂತ ಇಲ್ಲ. ಆ ಭಗವಂತನ ಆಶೀರ್ವಾದದಿಂದ ದೇವರು ಎಲ್ಲ ಥರದಲ್ಲೂ ನನ್ನ ಚೆನ್ನಾಗಿಟ್ಟಿದ್ದಾರೆ. ಇವತ್ತಿಗೂ ನಾನು ಇಷ್ಟು ದಿನ ಆಯಿತು ಫ್ರೆಂಡ್ಸ್, ನಮ್ಮ ತಂದೆ ಮನೆ ಇಲ್ಲೇ ಸ್ವಲ್ಪ ಒಂದು ಏಳೆಂಟು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋದಷ್ಟೇ ನನ್ನ ಮನೆಗೂ ನನ್ನ ತಂದೆ ಮನೆಗೂ, ಆಯಿತಾ. ನನ್ನ ಮನೆ ಅಂದರೆ ನನ್ನ ಗಂಡನ ಮನೆಗೂ ನನ್ನ ತಂದೆ ಮನೆಗೂ. ನಾನು ಇವತ್ತಿಗೂ ಹೋಗಿ ಒಂದೇ ಒಂದು ರಾತ್ರಿ ಕೂಡ ನಾನು ಉಳಿಯಲ್ಲ. ಹಾಗಂತ ನಾನು ಹೋಗೋದೇ ಇಲ್ಲ ಅಂತಲ್ಲ, ನೋಡಲೇಬೇಕು ಅಮ್ಮನ್ನ ಅಪ್ಪನ್ನ ಅಂತ ಹೇಳಿದ್ರೆ ಇಲ್ಲ ಅವ್ರು ಬರ್ತಾರೆ, ಇಲ್ಲ ನಾನು ಹೋಗ್ತೀನಿ, ಅರ್ಧ ಗಂಟೆ ಇರ್ತೇನೆ, ಒನ್ ಅವರ್ ಇರ್ತೇನೆ, ಸ್ವಲ್ಪ ಮಾತಾಡ್ತೇನೆ, ಹರಟೆ ಹೊಡಿತೇನೆ, ನಾನು ಬರ್ತೇನೆ, ಆಯಿತಾ. ಅಷ್ಟು ಬಿಟ್ಟರೆ ಒಂದಿನಾನು ನನಗೆ ಉಳಿಬೇಕು ಅಂತ ಅನಿಸಲ್ಲ. ನನಗೆ ಯಾಕೆ ಅಂದರೆ ನನಗೆ ನೆಮ್ಮದಿ ಇಲ್ಲ. ನನ್ನ ಕಣ್ಣು ಮುಚ್ಚಿದ್ರೆ ನನಗೆ ನೆಮ್ಮದಿಯಾಗಿ ನಿದ್ರೆ ಬರೋ ಹಾಗಿರಬೇಕು. ಇವರು ನನ್ನ ಅಕ್ಕ ನನ್ನ ಅಕ್ಕ ಬಂದಿದ್ದಾಳೆ ಅಂತ ನನ್ನ ನಾನು ಹೋದೆ ಅಂತ ಖುಷಿ ಪಡೋರು ಯಾರು ಇಲ್ಲ ಅಲ್ಲಿ. ಏಯ್ ಇಲ್ಲ ಅಂತ ಹೇಳಿದ್ರೆ ನನ್ನ ತಾಯಿ ಆದವಳು ತಂದೆ, ಏಯ್ ನಿನ್ನ ಅಕ್ಕ ನೀನು ಯಾಕೆ ಕೇರ್ಲೆಸ್ ಆಗಿ ಬಿಹೇವ್ ಮಾಡ್ತೀಯ, ಅವಳು ಬಂದಿದ್ದಾಳೆ ಅಂತ ಅವನಿಗೆ ಬುದ್ಧಿ ಹೇಳ್ಬಿಟ್ಟು ತಮ್ಮ ಅನ್ನಿಸ್ಕೊಂಡವನಿಗೆ ಇದು ಮಾಡೋ ಅಷ್ಟು ನಮ್ಮಪ್ಪ ಅಮ್ಮನಿಗೆ ಧೈರ್ಯ ಇಲ್ಲ. ಆದರೂ ನಾನು ಹೋಗ್ತೀನಿ, ನಮ್ಮಪ್ಪ ಅಮ್ಮ ಇರೋವರೆಗೆ ನಾನು ಹೋಗ್ತೀನಿ, ಹೋಗಬೇಕು, ನನ್ನ ಕರ್ತವ್ಯ. ನನಗೇನು, ನನಗೆ ಯಾವ ಆಸ್ತಿ ಮೇಲೂ ನನಗೆ ಆಸ್ತಿದು ಅವಶ್ಯಕತೆಯೂ ಇಲ್ಲ. ನನಗೆ ಬೇಜಾನಿದೆ, ನನ್ನ ಗಂಡನ ಮನೆದು ನನಗಿದೆ, ದೇವರ ದಯದಿಂದ ನನಗೆ ಚೆನ್ನಾಗಿದ್ದೇನೆ. ನಾನು ಅದಕ್ಕೆ ಯಾವತ್ತೂ ಅವರಾಗೆ ನೀನು ತಗೋ ಅಂತ ಕೊಟ್ಟರು ನಾನು ಅದು ಆ್ಯಕ್ಸೆಪ್ಟ್ ಮಾಡೋದು ಇಲ್ಲ, ಬೇಡ. ನಾನು ನಮಗೇನೆ ಹೀಗೆಲ್ಲ, ನಮ್ಮಂಥವ್ರು ಎಷ್ಟೋ ಜನ ಇದ್ದಾರೆ. ನಾನು ಅವ್ರಿಗೆ ಹೇಳೋದು, ನೀವು ಹೇಳ್ತೀರಲ್ಲ ಪದೇ ಪದೇ ಕೋರ್ಟಿಗೆ ಹೋದಾಗ ಬೈತೀರಲ್ಲ, ಹೆಣ್ಮಕ್ಳು ಹೋದರು ಕೋರ್ಟಿಗೆ ಹೋದರು, ಇದೊಂದು ಕಾನೂನು ಮಾಡಿದ್ದಾರೆ ದರಿದ್ರ ಸರ್ಕಾರ, ಈ ಕಾನೂನು ಯಾಕೆ ಬೇಕಾಗಿತ್ತು? ಎಷ್ಟೆಷ್ಟೋ ವರ್ಷದಿಂದ ಎಲ್ಲ ಮದುವೆ ಮಾಡ್ಕೊಂಡು ಹೋದ ಲೋಫರ್ಸ್ಗಳೆಲ್ಲ ಈಗ ನಮ್ಮನ್ನು ಬೀದಿಗೆ ಎಳಿತಾ ಇದ್ದಾರೆ. ಯಾರೂ ಎಳೆಯಲ್ಲ ಸುಮ್ಮನೆ ಸುಮ್ಮನೆ. ಯಾಕೆ ಎಳೀತಾರೆ? ನೀವು ಪ್ರೀತಿ ಮಾಡಿ, ಪ್ರೀತಿ ತೋರಿಸಿ, ಚೆನ್ನಾಗಿ ನೋಡ್ಕೊಳ್ಳಿ. ಹಾಂ, ನಮ್ಮ ಅಕ್ಕ, ನನ್ನ ತಂಗಿ, ನನ್ನ ಜೊತೆ ಹುಟ್ಟಿದವರು, ಆಯಿತಾ, ನಮ್ಮನೆ ಬೆಳಗದವಳು, ನಮ್ಮನೆ ಬೆಳಗ್ಗೆ ಇನ್ನೊಂದು ಮನೆನ ಬೆಳಗಕ್ಕೆ ಅಂತ ಹೋದವಳು, ಯಾವತ್ತಿದ್ರೂ ನಾವೆಲ್ಲ ಒಂದೇ ರಕ್ತ ಅಂತ ಯಾಕೆ ನೀವು ಅಂದ್ಕೊಳ್ಳಲ್ಲ? ನೀವು ಯಾವಾಗ ಇದೆಲ್ಲ ಅಂದ್ಕೊಳ್ಳಲ್ಲ, ಆಗಲೇ ಹೆಣ್ಮಕ್ಳಿಗೆ ನನ್ನ ಅಧಿಕಾರನ ನಾನು ಕಿತ್ಕೋಬೇಕು ಅಂತ ಅನಿಸೋದು. ನೀವು ಇದರೆಲ್ಲದರಲ್ಲೂ ನೀವು ಚೆನ್ನಾಗಿದ್ದರೆ, ಅಯ್ಯೋ ನಮ್ಮ ಅಣ್ಣ ಚೆನ್ನಾಗಿರಲಿ, ಅಯ್ಯೋ ನನ್ನ ತಮ್ಮ ಚೆನ್ನಾಗಿರಲಿ, ನಾನು ಹುಟ್ಟಿದ ಮನೆ ಯಾವಾಗಲೂ ಹಾಲು ಉಕ್ಕದಾಗೆ ಉಕ್ತಾ ಇರಲಿ, ಅವರೆಲ್ಲ ಖುಷಿಯಾಗಿರಲಿ, ಹೆಂಗೋ ನನ್ನ ಹಣೆ ಬರ, ನಾನು ಹೇಗೋ ಇಲ್ಲಿ ಬದುಕೊಂಡಿರ್ತೀನಿ ಅಂತಲೇ ಪ್ರತಿಯೊಬ್ಬಳ ಹೆಣ್ಮಗಳು ಆಸೆ ಪಡೋದು, ಆಯಿತಾ? ಯಾರು ನಿಮ್ಮನ್ನು ಇದು ಮಾಡಬೇಕು, ಯಾರೂ ಇಷ್ಟಪಡಲ್ಲ. ನಾನೇ ಹೇಳೋದು, ಗೌರ್ಮೆಂಟ್ ಮಾಡಿರುವಂಥ ಈ ರೂಲ್ಸ್ ಯಾವ ಕಾರಣಕ್ಕೂ ತಪ್ಪಲ್ಲ, ತಪ್ಪಲ್ಲ ಫ್ರೆಂಡ್ಸ್. ಎಷ್ಟೋ ಜನ ಹೆಣ್ಮಕ್ಳು ತಂದೆನೇ ಆಸ್ತಿನ ಬರೆದು ಕೊಟ್ಟರು ನಮಗೆ ಬೇಡ ಅಂತ ಬಿಟ್ಟು ಬಂದಿರೋರು ಇದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ಅಪ್ಪ ಅಮ್ಮ ಆಸ್ತಿನ ಕೊಡದೇ ಇದ್ದಾಗ ನನ್ನ ಅಪ್ಪನ ಆಸ್ತಿಲಿ ನನಗೂ ಪಾಲು ಬೇಕು ಅಂತ ಬಲವಂತವಾಗಿ ಕೋರ್ಟ್ ಮುಖಾಂತರ ಎಲ್ಲ ತಗೊಂಡು ತವರು ಮನೆಗೆ ಪರ್ಮನೆಂಟಾಗಿ ಹೋಗೋದನ್ನೇ ನಿಲ್ಲಿಸಿ ಇದು ಮಾಡಿರೋರು ಇದ್ದಾರೆ. ಎರಡೂ ಥರದಲ್ಲಿದ್ದಾರೆ. ಇದು ಎರಡೂ ಥರ ಆಗೋಕ್ಕೆ ಕಾರಣ ಯಾರು? ಕಾರಣ ಯಾರು? ಆಯಿತಾ? ಹಾಗಾಗಿ ಕಾನೂನು ಮಾಡಿರೋ ಈ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ತಪ್ಪಿಲ್ಲ. ನೀವೇ ಒಂದು ಸಲ ಯೋಚನೆ ಮಾಡಿ ಫ್ರೆಂಡ್ಸ್, ಯೋಚನೆ ಮಾಡಿ. ಹಾಂ, ಭೂಮಿ ತಾಯಿಯಷ್ಟೇ ಸಹನೆಯಿಂದ ಇರೋ ಹೆಣ್ಣುಮಗಳು, ಹೆಣ್ಣಿಗೆ ಭೂಮಿ ತಾಯಿಯಷ್ಟೇ ಒಂದು ಬೆಲೆ ಕೊಡ್ತೀರಾ ನೀವೆಲ್ಲ, ಗೌರವ ಕೊಡ್ತೀರಾ, ಆಯಿತಾ? ಭೂಮಿ ಕೂಡ ಸಹಿಸಲ್ಲ ಒಂದೊಂದು ಸಲ, ಆ ಕೋಪ ಆ ರೌದ್ರಾವತಾರ ತಾಳ್ತಾಳೆ. ಅದೇ ಇದೆಲ್ಲ ಭೂಕಂಪ, ಫ್ಲಡ್ಡು ಇದೆಲ್ಲ ಅಲ್ವಾ? ಅಂಥದ್ರಲ್ಲಿ ಹೆಣ್ಣು ಹಾಂ ಯಾಕೆ ಸಹಿಸ್ಕೋತಾಳೆ? ಹೆಣ್ಣಿಗಿರೋ ಒಂದೇ ಒಂದು ಆಸೆ ಏನು ಗೊತ್ತಾ? ನನ್ನ ಅಪ್ಪನ ಮನೆ ಯಾವಾಗಲೂ ಚೆನ್ನಾಗಿರಲಿ, ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋ ಅಂಥ ಸೊಸೆ ನಮ್ಮ ಮನೆಗೆ ಬರಲಿ, ನಾನು ಹೋದಾಗ ನನಗೊಂದು ಗ್ಲಾಸ್ ನೀರು ಪ್ರೀತಿಯಿಂದ ಕೊಡೋ ಅಂಥವಳು ಸಿಗಲಿ ಸಾಕು ಅಂತ. ಇಷ್ಟೆಲ್ಲ ಅಂದ್ಕೊಳ್ಳೋ ಹೆಣ್ಣು ಮಗಳಿಗೆ ನೀವು ಎಲ್ಲೋ ಒಂದು ದೂರ ಇಟ್ಬಿಟ್ಟು ಒಂದು ಮದುವೆ ಮಾಡಿಕೊಟ್ರೆ ಮುಗಿದೋಗ್ಬಿಡ್ತು, ಅವಳು ಊಟ ಮಾಡಿದ್ಲೋ ಬಿಟ್ಲೋ, ಚೆನ್ನಾಗಿದ್ದಾಳೋ ಚೆನ್ನಾಗಿಲ್ವೋ ಏನೋ ನಿಮಗೇನೋ ಬೇಕಾಗಿರಲ್ಲ. ನೀವು ನಿಮ್ಮ ಮನೆ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಅಷ್ಟೇ ಆಗಿರತ್ತೆ. ಆಗ ಇದೆಲ್ಲ ನನಗೂ ಹಕ್ಕಿದೆ, ನನಗೂ ಹಕ್ಕು ಬೇಕು ಅಂತ ಹೆಣ್ಣು ಕೇಳೋದೇ ಈಗ. ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ ಅಲ್ವಾ? ಮತ್ತು ನಾನು ಪೇರೆಂಟ್ಸಲ್ಲಿ ಕೇಳ್ಕೊಳ್ಳೋದು, ನಾನಾದರೂ ನೀವಾದರೂ ಯಾರಾದರೂ, ನನ್ನ ಪೇರೆಂಟ್ಸ್ಗಾದ್ರೂ ಅಷ್ಟೇ, ಎಲ್ಲ ಪೇರೆಂಟ್ಸ್ಗೆ ನಾನು ಕೇಳ್ಕೊಳ್ಳೋದು, ಮೊದಲು ಮಕ್ಕಳಿಗೆ, ಅವರು ಗಂಡು ಮಕ್ಕಳಿರಲಿ ಹೆಣ್ಣು ಮಕ್ಕಳಿರಲಿ, ಗಂಡು ಹೆಣ್ಣು ಎರಡು ಮಕ್ಕಳಿರುವಾಗ ಬೆಳೀತಾ ಇರುವಾಗಲೇ ನೀವು ಈಕ್ವೆಲ್ ಆಗಿ ನೋಡಿ. ಹೆಣ್ಣನ್ನು ಬೇರೆ ಥರ ನೋಡೋದು, ಗಂಡನ್ನು ಬೇರೆ ಥರ ನೋಡೋದು ಅದೆಲ್ಲ ಮಾಡಬೇಡಿ. ನೀವು ಪ್ರೀತಿಯಿಂದ ಎರಡೂ ಒಂದೇ, ಅವಳು ನಿನ್ನ ಅಕ್ಕ, ಇವಳು ನಿನ್ನ ತಂಗಿ, ಅವ್ನು ನಿನ್ನ ತಮ್ಮ, ಇವ್ನು ನಿನ್ನ ಅಕ್ಕ ಅಂತ ನೀವು ಹೇಳ್ಕೊಟ್ಕೊಂಡು, ನಿನ್ನ ನೀವು ನನ್ನ ಹೊಟ್ಟೆಲಿ ಹುಟ್ಟಿರೋ ಅಂಥ ಮಕ್ಕಳು, ನೀವು ಯಾವಾಗಲೂ ಕಚ್ಚಾಡಬಾರ್ದು, ನೀವು ಯಾವಾಗಲೂ ಹೀಗಿರಬೇಕು, ಅವಳ ಕಷ್ಟಕ್ಕೆ ನೀನಾಗಬೇಕು, ನಿನ್ನ ಕಷ್ಟಕ್ಕೆ ಅವರಾಗಬೇಕು ಅಂದ್ಕೊಂಡೇ ಬೆಳೆಸಿ.
ಆಗಿಂದ ತಿದ್ಕೊಂಡು ಬನ್ನಿ. ಅವರಲ್ಲಿ ಒಳ್ಳೊಳ್ಳೆ ಬ ಇದನ್ನು ಸಂಬಂಧದ ಬಗ್ಗೆ ಒಳ್ಳೆ ಒಳ್ಳೊಳ್ಳೆ ಬುದ್ಧಿ ಮಾತುಗಳನ್ನ ಹೇಳಿ. ಅದು ಬಿಟ್ಬಿಟ್ಟು ಅಯ್ಯೋ ಬಿಡು ಅವಳನ್ನ ಯಾವತ್ತೂ ಅವಳು ಹೊರಗೆ ಹೋಗೋವಳಲ್ವಾ, ಅವಳು ಹೊರಗೆ ಹೋಗೋವಳಲ್ವಾ ಅಂದ್ಕೊಂಡು ಮಾತಾಡ್ಕೊಂಡು ಬರಬೇಡಿ. ಲ ಅವ್ರ ಮೈಂಡಲ್ಲೂ ಓ ಅವಳ ಕೊಟ್ಟರೆ ಮುಗೀತು ಎಲ್ಲ ನಂದೇ, ಅವಳನ್ನ ಹೊರಗೊಂದ್ಸಲ ದಬ್ಬಿದ್ರೆ ಮುಗೀತು ಎಲ್ಲ ನಂದೇ ಅನ್ನೋದು ಬಂದುಬಿಡತ್ತೆ. ಮತ್ತು ನೀವು ಏನೇ ಮಾಡುವಾಗಲೂ ಮಕ್ಕಳಿಗೆ ಸಮಾನತೆಯಲ್ಲಿ ಕೊರತೆ ಮಾಡಬೇಡಿ. ನೀವು ಏನೇ ಸಂಪಾದನೆ ಮಾಡಿದರೂ ನಾಲ್ಕು ಮಕ್ಕಳಿದ್ರೆ ನಾಲ್ಕು ಮಕ್ಕಳಿಗೂ ಸಮನಾಗಿ ಪಾಲು ಮಾಡಿ, ಎರಡು ಮಕ್ಕಳಿದ್ರೆ ಎರಡಕ್ಕೂ ಸಮನಾಗಿ ಪಾಲು ಮಾಡಿ. ಈಗೆಲ್ಲ ಬಿಡಿ, ಒಂದೇ ಮಕ್ಕಳು ಸಾಧಾರಣವಾಗಿ ಆ ಥರ ಬಂದಿದ್ದೀವಿ. ಆಗ ಮಾಡಿದ್ರೆ ಯಾವ ಹೆಣ್ಮಕ್ಳು ಕೋರ್ಟು ಕಚೇರಿ ಅಂತ ಹೋಗಲ್ಲ, ನಮ್ಮ ಅಪ್ಪನ ಆಸ್ತಿಲಿ ನನಗೆ ಪಾಲು ಕೊಡಿ ಅಂತ ಬರಲ್ಲ. ಕೋರ್ಟಲ್ಲಿ ಹೋಗ್ಬಿಟ್ಟು ಕೂತಿರ್ತಾರೆ. ಒಂದೇ ಮನೇಲಿ ಬೆಳೆದು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದಂಥವ್ರು ಆಪೋಸಿಟ್ ಆಪೋಸಿಟ್ ಕೂತ್ಕೊಂಡಿರ್ತಾರೆ ಒಬ್ಬೊಬ್ಬರು ಲಾಯರ್ನ ಇಟ್ಕೊಂಡು. ಇವನು ಕೊಡಲ್ಲ ನನ್ನ ಅಪ್ಪಂದು ನನಗೆ ಬೇಕು ಅಂತ, ಅವಳು ನನ್ನ ಅಪ್ಪಂದು ನನಗೆ ಬೇಕು ಅಂತ. ಏನು ಚೆನ್ನಾಗಿರತ್ತೆ ಇದೆಲ್ಲ. ಸರಿ ತಪ್ಪು, ಯಾವುದು ಸರಿ ಯಾವುದು ತಪ್ಪು, ಹೇಗಿದ್ರೆ ಏನು, ಹೇಗೆ ನೋಡ್ಕೋಬೇಕು ಅನ್ನೋದೆಲ್ಲ ನಮ್ಮ ನಿಮ್ಮೆಲ್ಲರ ಕೈಯಲ್ಲೇ ಇರೋದಲ್ವ. ಹಾಗಾಗಿ ನಾನಂತೂ ಹೇಳ್ತೀನಿ, ಕೋರ್ಟ್ ಮಾಡಿರೋ ಈ ಕಾನೂನು ಕರೆಕ್ಟಾಗಿದೆ. ಹೆಣ್ಣು ಮಕ್ಕಳಿಗೂ ಆಸ್ತಿಲಿ ಪಾಲು ಬೇಕೇ ಬೇಕು. ಅದನ್ನು ತಗೊಳ್ಳೋದು ಬಿಡೋದು ಮಾಡೋದು ಅದೆಲ್ಲ ನಿಮ್ಮ ಪ್ರೀತಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇವತ್ತಿನ ನನ್ನ ಈ ಲಾಗ್ ನಿಮಗೆ ಏನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು, ಇದು ಸರಿನಾ ತಪ್ಪೋ ಹೇಗೆ ಏನು ಅನ್ನೋದನ್ನು ನಿಮ್ಮ ಕಮೆಂಟ್ಗಳ ಮೂಲಕ ನನಗೆ ತಿಳಿಸಿ. ಇಷ್ಟು ಹೇಳಿ ಇವತ್ತಿನ ನನ್ನ ಈ ಲಾಗನ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ನಾನು ಬರ್ತೇನೆ. ಎಲ್ಲರಿಗೂ ನಮಸ್ತೆ. Thank you, take care, justice for Soujanya. Bye friends.